Good morning guys, welcome to my YouTube channel. ಹಾಂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊತೀನಿ. ಸಹ ನನಗೆ ಪೇಯ್ನ್ ಬರ್ತಾ ಇದೆಯಂತೆ ಹೊಟ್ಟೆ. ಫೋನ್ ಮಾಡಿದರು ಬೇಗ ಬನ್ನಿ ಅಂತ ಹೇಳ್ಬಿಟ್ಟು. ಈಗ ಹೊರಟಿದ್ದೀವಿ ಗೈಸ್. ಆದರೆ ಅವ್ರ ಡೇಟ್ ಇನ್ನೂ ಇದೆ, ಕನ್ಫರ್ಮ್ ಇಲ್ಲ ಆಗುತ್ತಾ ಇಲ್ಲ ಅಂತ. ಬಟ್ ಡಾಕ್ಟ್ರ್ ಹದಿನೈದನೇ ತಾರೀಕು ಒಳಗಡೆ ಆಗುತ್ತೆ ಅಂತ ಹೇಳಿದರು. ಇವಾಗ ಪೇಯ್ನ್ ಸ್ಟಾರ್ಟ್ ಆಗಿದೆ ಅಂತ ಈಗಷ್ಟೇ ಬ್ಯಾಕ್ ಪೇಯ್ನ್ ಥರ ಸ್ಟಾರ್ಟ್ ಆಗಿದೆ. ಹೊಟ್ಟೆ ನೋವು ಕೂಡ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಆದರೂ ಮನೇಲಿ ಸ್ವಲ್ಪ ಗಾಬರಿ ಅಲ್ವಾ, ಬನ್ನಿ ಅಂತ ಕಾಲ್ ಮಾಡಿದರು. ಅದಕ್ಕೆ ಹೊರಟಿದ್ದೀವಿ ಇವಾಗ ನಾನು ದಿನಿ ಪಾಪುನ ಕರ್ಕೊಂಡು ಹಾಸ್ಪಿಟಲ್ ಕರ್ಕೊಂಡೋಗಿ ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಚೆನ್ನಾಗಿರತ್ತೆ. ಯಾಕಂದರೆ ನಮಗೂ ಪಾಪು ಇವತ್ತಾಗ್ಬೋದಾ ನಾಳೆ ಆಗ್ಬೋದಾ ಇವತ್ತಾಗ್ಬೋದಾ ನಾಳೆ ಆಗ್ಬೋದಾ ಅನ್ನೋದು ಒಂಥರ ಕ್ಯೂರಿಯಾಸಿಟಿ ಥರ ಆಗ್ಬಿಟ್ಟಿದೆ. ಸ್ವಲ್ಪ ಪೇನ್ ಅಂದ್ರೂ ಟೆನ್ಷನ್ ಆಗುತ್ತೆ. ಏನೇ ಆದ್ರೂ ಆ ಮೂಮೆಂಟ್ಸ್ ಯಾರೂ ಗೆಸ್ ಮಾಡೋಕ್ಕಾಗಲ್ಲ ಅಲ್ವಾ, ಯಾವಾಗಾಗುತ್ತೆ ಏನು ಅಂತ, ಕೇರ್ಲೆಸ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಇವಾಗ ಹೋಗ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಇವತ್ತು ಅವ್ರ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇದೆ. ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡಬೇಕು ಸರ್ಪ್ರೈಸ್ ಆಗಿ ಅಂತ ಅಂದ್ಕೊಂಡ್ವಿ. ನೋಡಿದರೆ ಹಿಂಗೆ ಅಂತಿದ್ದಾರೆ, ಹೋಗಿ ನೋಡಬೇಕು ಸಿಚುವೇಶನ್ ಹೇಗಿದೆ ಅಂತ. ಇವತ್ತು ಆಗೋದ್ರಲ್ಲಿದೆ ಅಂತ ಹೇಳಿದ್ರೆ ವೆಡ್ಡಿಂಗ್ ಡೇ ಸೆಲೆಬ್ರೇಷನ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಇಲ್ಲ ಇನ್ನೂ ಟೈಮ್ ಇದೆ, ಸ್ವಲ್ಪ ಪೇಯ್ನ್ ಕಾಣಿಸ್ಕೊತಿದೆ ಅಷ್ಟೇ ಅಂತ ಏನಾದರೂ ಹೇಳಿ ಅವ್ರು ವಾಪಸ್ ಕಳಿಸಿದ್ರೆ ಅವ್ರಿಗೆ ಕೇಕ್ ಕಟ್ ಮಾಡಿಸಿ ಆಮೇಲೆ ಬರಬೇಕು. ನೋಡೋಣ ಏನಾಗುತ್ತೆ ಅಂತ. ಒಂದು ಫೋನ್ ಮೇಲೆ ಬಿಟ್ಟು ಬಂದಿದ್ದ, ಅದಕ್ಕೆ ಮತ್ತೆ ಹೋಗಿದ್ದ. ಅಷ್ಟೊತ್ತು ತನಕ ನಾನು ಬ್ಲಾಗ್ ಕಂಟಿನ್ಯೂ ಮಾಡಿದೆ. ಸೊ ಈ ಬ್ಲಾಗ್ ಫುಲ್ಲು ನೋಡಿ ಏನಾಗುತ್ತೆ ಇವತ್ತಿಂದು ಎಲ್ಲ ಅಪ್ಡೇಟ್ ಮಾಡಿರ್ತೀನಿ. ನಾ ಸ್ವೀಟ್ ತರಿಸಿದ್ದಾಳೆ ವೆಡ್ಡಿಂಗ್ ಡೇಗೆ, ತಿನ್ಬೇಕು ಇವಾಗ. ಹ್ಞೂ ಸ್ವೀಟು ಅಂದರೆ ಹಂಗೆ ಓಡ್ ಬರ್ತಾನೆ ಗೈಸ್ ಇವನು. ಹೊಟ್ಟೆ ನೋವು ಸೊಂಟ ನೋವು ಎರಡು ಬಂದಿದೆಯಂತೆ ಗೈಸ್. ಇವಾಗ ಕರ್ಕೊಂಡು ಹೋಗ್ಬೇಕು ಆಸ್ಪತ್ರೆಗೆ. ನನ್ಗೆ ಹೇಳೋದು ಸ್ವೀಟ್ ತಿಂತ ಕೂತವ್ ನೋಡ್ರಿ. ಫಸ್ಟೇ ಸ್ವೀಟ್ ತಿನ್ಕೋತೀನಿ ನಾನು, ಕೇಳೋ ಬೇಬಿ ಆಗ್ಲಪ್ಪ ಅಂತಂದ್ಬಿಟ್ಟು ಸ್ವೀಟ್ ತಿಂತವನೆ. ಕರ್ಕೊಂಡು ಹೋಗ್ಬೇಕು. ಸ್ವಲ್ಪ ಪೇಯ್ನ್ ಇನ್ನೊಂಚೂರು ಬರಲಿ ಮನೆಯಲ್ಲೇ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿಸ್ತಾ ಇದೀವಿ ಗೈಸ್. ಇವಾಗ ಕರ್ಕೊಂಡೋಗಿ ನೋಡಬೇಕು ಏನಂತಾರೆ ಡಾಕ್ಟ್ರು ಅಂತ ಹೇಳ್ಬಿಟ್ಟು ಚೆಕಪ್ ಮಾಡಿಸ್ಬೇಕು. ಪಾಪ ವೆಡ್ಡಿಂಗ್ ಡೇ ಮಾಡ್ಕೊಳ್ಳೋ ದಿವಸನೇ ಪೇಯ್ನ್ ಬಂದ್ಬಿಟ್ಟೈತೆ ಅವಳಿಗೆ.
ಆಮೇಲೆ ಕೇಕ್ ತರೋಣ ಅಂದೆ.
ಇವತ್ತೇ ಪಾಪು ಆದರೆ ಚೆನ್ನಾಗಿರುತ್ತೆ.
ಇಲ್ಲ, ಫಸ್ಟ್ ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ತರೋಣ ಕೇಕ್.
ಆ್ಯನಿವರ್ಸರಿನೂ ಪಾಪುನು ಒಟ್ಟಿಗೆ ಒಂದೇ ದಿನ ಸೆಲೆಬ್ರೇಟ್ ಮಾಡ್ಬೋದು ವರ್ಷ ವರ್ಷ.
ಮತ್ತೆ ಖರ್ಚು ಉಳಿಯೋದು.
ಹ್ಞೂ ನೀವು ನೋಡಿ ಅವ್ರ ಅಪ್ಪನ ಖರ್ಚು ಉಳಿಯುತ್ತೆ ಅಂತಾನೆ. ಆ ಮುದ್ದು ಬಂಗಾರಿ ವಯಸ್ಸೋಳು, ಮುದ್ದು ಬಂಗಾರಿ ಸೈಲೆಂಟಾಗಿ
ಖರ್ಚೇನು ಉಳಿಯಲ್ಲ, ಅದು ಅಪ್ಪನ ಖರ್ಚು ಆಗೋದು.
ಎರಡು ಕೇಕ್ ತರ್ಬೇಕಾವಲ್ಲ.
ಕೂತವಳೆ ನೋಡಿ. ಪಾಪು ಮಲ್ಗೈತೆ, ಅವಳು ಮಲ್ಕೊಂಡವಳೆ.
ಕೇಕ್ ಒಂದೇ ಮಾಮೂಲು ಎಲ್ಲ ತರಬೇಕು. ಹ್ಮ್.
ನಾವು ಅದಕ್ಕೆ ಕೇಕ್ ತರಲಿಲ್ಲ, ಇವಾಗ ನೋಡ್ಕೊಂಡು ತರೋಣ ಆಸ್ಪತ್ರೆ ಕರ್ಕೊಂಡು ಹೋದ್ರೆ ಏನು ಮಾಡೋದು ಅಂತ.
ಇದು ನಿಮ್ ಫ್ಯಾನ್ ನಂಬರ್ ಕೊಡಿ, ಅದಕ್ಕೆ ಸ್ವಲ್ಪ ಕಾಸು ಕಳಿಸ್ತೀನಿ. ಸಾಕಾ?
ನಾನು ರಜಾ ಹೇಳ್ಬಿಡ್ತೀನಿ ಕಾಲೇಜಿಗೆ.
ಗೈಸ್, ಅಡ್ಮಿಷನ್ ಮಾಡಕ್ ಹೇಳಿದ್ದಾರೆ ಗೋವಿಂದರಾಜ್ ನಗರ ಹಾಸ್ಪಿಟಲಲ್ಲಿ. ಪೇಯ್ನ್ ಬಂದಿದೆ, ಅಡ್ಮಿಷನ್ ಮಾಡಕ್ ಹೇಳಿದ್ದಾರೆ ಗೈಸ್. ಚೆಕಪ್ ಮಾಡಿದ್ವಿ, ಮೇ ಬಿ ಇವತ್ತು ಇಲ್ಲ ನಾಳೆ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಇವಾಗ ಅಡ್ಮಿಟ್ ಮಾಡ್ತಾ ಇದೀವಿ. ಏನಾಗುತ್ತೆ ನೋಡ್ಬೇಕು. ಎಕ್ಸೈಟ್ ಆಗ್ತಿದೆ ಪಾಪು ನೋಡಕ್ ನಂಗಂತೂ ಫುಲ್ಲು. ಏನಂದ್ರಮ್ಮ ಬ್ಯಾಗಾ? ಹಾ, ಸಾನ ಒಳ ಆಡ್ತಿದ್ದಾಳೆ. ಒಳಗಡೆ ನಮ್ಮನ್ನ ಬಿಡಲ್ಲ, ಒಳಗಡೆ ಹೋಗ್ಬೇಕು ಅನ್ನಿಸ್ತಾ ಇದೆ. ಆಚೆ ಇರಕ್ ಇಷ್ಟ ಆಗ್ತಿಲ್ಲ. ಒಳಗಡೆ ಬಿಡಲ್ಲ ಗೈಸ್, ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ಬೇಕಷ್ಟೆ. ಇವತ್ತು ಅವ್ರ ವೆಡ್ಡಿಂಗ್ ಆನಿವರ್ಸರಿ, ಇವತ್ತಾದ್ರೆ ಸೂಪರ್ ಆಗಿರತ್ತೆ. ನಂಗಂತೂ ಫುಲ್ ಖುಷಿ. ಅದರಲ್ಲೂ ಹೆಣ್ ಪಾಪ ಆದ್ರೆ ಇನ್ನೂ ಖುಷಿ ಆಗತ್ತೆ. ಅದೊಂದೇ ಸ್ವಲ್ಪ ನನಗೆ ಭಯ ಆಗ್ತಿರೋದು, ಎಲ್ಲಿ ಗಂಡು ಪಾಪು ಅಂದ್ಬಿಡ್ತಾರೋ ಅಂತ. ಹೆಣ್ ಪಾಪು ಬೇಕು ಅನ್ನೋ ಆಸೆ. ನೋಡೋಣ ಏನಾಗುತ್ತೆ ಅಂತ, ವೆಯ್ಟ್ ಮಾಡ್ಬೇಕಷ್ಟೆ. ಇನ್ನು ಹೆಣ್ ಪಾಪು ಆಗ್ಲಿ ಆಗ್ಲಿ ಅಂತ ಬೇಡ್ಕೊಂತವನೆ ದೇವ್ರ ಹತ್ರ. ಗಂಟಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ ಸ್ವಲ್ಪ. ಎರಡೂ ಇಷ್ಟ, ಅದೇ ಸ್ವಲ್ಪ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ಇಬ್ರು ಮಕ್ಳಿದಾರೆ, ಗಂಡು ಮಕ್ಳು. ಒಂದ್ ಮುದ್ದಾಗಿ ಹೆಣ್ಮಗು ಇರ್ಲಿ ಅಂತ ಖುಷಿ. ವೆಯ್ಟಿಂಗ್ ಅಲ್ವೇನೋ? ಹ್ಮ್ ಅವನಂತೂ ಕುಣಿದಾಡ್ಬಿಡ್ತಾನೆ ಗ್ಯಾರಂಟಿ. ಹೆಣ್ಪಾಪು ಆದ್ರೆ ನಮ್ಮ ಮನೇಲಿ ಎಲ್ಲರೂ ಜಾತ್ರೆ ಮಾಡ್ಬಿಡ್ತಾರೆ ನಿಜ, ಅಷ್ಟು ಖುಷಿ ಆಗ್ಬಿಡ್ತಾರೆ. ನೋಡೋಣ. ಸೊಪ್ಪು ನೋಡಿ, ಒಂದ್ ಫ್ರೆಂಡ್ ಮಾಡ್ಕೊಬಿಟ್ಟವನಿಲ್ಲ ಹಾಸ್ಪಿಟ್ಲಲ್ಲಿ ವೇಟಿಂಗ್ ಅಲ್ಲಿ ಇದ್ರೆ ಹುಡ್ಗಿನ. ಇಬ್ರು ದೇವ್ರಿಗೆ ನಮಸ್ಕಾರ ಮಾಡ್ಕೊಂತಾರೆ. ಹ್ಮ್ ನೀನು ಮಾಡು ನಾನು ಮಾಡು ಅಂತ ಇಬ್ರು ಸಾಯಿಬಾಬಂಗೆ ಗಣಪತಿಗೆ ನಮಸ್ಕಾರ ಮಾಡ್ಕೊಂತವ್ರೆ ಫ್ರೆಂಡ್ಸ್. ಹತ್ಬಾರ್ದು, ಬೀಳ್ತೀರಾ. ಶೂ ಶೂ ಮಾಮಿ ಹೊಡಿತದೆ, ಮಾಮಿ ಮಾಮಿ ಇಬ್ರಿಗೂ ಒದೆ ಕೊಡುತ್ತೆ ಮಾಮಿ. ಒದೆ ಅನ್ನೋದು. ಅಯ್ಯೋ ಅಯ್ಯೋ, ಎಳ್ಳೀರ್ ಬೇಕಂತೆ ಗೈಸ್, ಎಳ್ಳೀರ್ ತಗೊಂಡ್ ಹೋಗ್ತಾ ಇದೀವಿ. ಡಾಕ್ಟರ್ ಎಳ್ಳೀರ್ ಕೊಡಕ್ ಹೇಳಿದ್ದಾರೆ. ಎರಡು ಎರಡು ಅದೇ ತರ ಓಪನ್ ಮಾಡ್ಬಿಡಿ. ಸ್ಪೂನಲ್ಲಿ ಓಪನ್ ಆಗುತ್ತಾ? ಹ್ಮ್ ಚಾಕು ಎಲ್ಲ ಎತ್ಕೊಂಡು ಹೋಗಕ್ಕಾಗಲ್ಲ ಗೈಸ್. ಬಾಟ್ಲು ತರ್ಲಿಲ್ಲ ನಾನು. ಅರ್ಧ ದಾರಿಗೆ ಬಂದ್ಮೇಲೆ ಫೋನ್ ಮಾಡಿ ಹೇಳ್ತಿದ್ದೆ ನನ್ನ ತಮ್ಮ, ಎಳ್ಳೀರ್ ಬೇಕು ತಗೊಂಬನ್ನಿ ಹಾಗೆ ಅಂತ. ಸರಿ ಅಂತ ಅದಕ್ಕೆ ಎಲ್ಲ ತಗೋತಾರೆ. ನಮ್ಮ ಅಪ್ಪು ಪಾಪ ಅರ್ಧ ಬರ್ಧ ನಿದ್ದೆ ಮಾಡ್ಕೊಂಡು ಪಾಪಗ್ ವೆಯ್ಟ್ ಮಾಡ್ಕೊಂಡು, ಪಾಪ ಅವನಿಗೆ ರೆಸ್ಟೇ ಇಲ್ಲ ಇವತ್ತು. ಸುತ್ತಿಸ್ತಾನೇ ಇದೀವಿ ಬೆಳಗ್ಗೆಯಿಂದ ಗೈಸ್. ವೆಯ್ಟ್ ಮಾಡಿ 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 ಇನ್ನೂ ಆಗ್ಲಿಲ್ಲ. ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ನಾವು ಊಟನೂ ಮಾಡಿರ್ಲಿಲ್ಲ, ಮಧ್ಯಾಹ್ನದಿಂದ ಊಟ ಇಲ್ಲ. ಇವಾಗ ಹೋಟೆಲ್ಗೆ ಬಂದಿದ್ವಿ ನೋಡಿ. ಮಂಗಳೂರು ಹೋಟೆಲ್ ಇದೆ ಪಕ್ಕದಲ್ಲಿ. ಓಪನ್ ಇರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಬಂದ್ವಿ. ಅಪ್ಪಗೂ ಊಟ ಇಲ್ಲ ಇವತ್ತು, ಅಪ್ಪನೂ ಸಹಿತ ಊಟ ಮಾಡಿಲ್ಲ.
ಅವನನ್ನು ಕರ್ಕೊಂಡು ಇವಾಗ ಬಂದ್ವಿ ಹೋಟೆಲ್ಗೆ. ಇವಾಗ ಏನಾದರೂ ತಿಂದ್ಬಿಟ್ಟು ನೋಡಬೇಕು. ಎಷ್ಟೊತ್ತಿಗಾಗುತ್ತೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಯಾವಾಗ ಬೇಕಾದರೂ ಆಗ್ಬೋದು ಅಂತ. ಪೇಯ್ನ್ ಬರ್ತಿದೆ, ಹಂಗೆ ಸ್ಟಾಪ್ ಆಗ್ತಿದೆ, ಬರ್ತಿದೆ, ಹಂಗೆ ಸ್ಟಾಪ್ ಆಗ್ತಿದೆ. ಜೊತೆಗೆ ಮಾಸ ಜ್ಯೂಸ್ ಕುಡಿಯೋಕೆ ಹೇಳಿದ್ದಾರೆ. ಏನೋ ಡಿಫ್ರೆಂಟಾಗಿದೆ, ಗೊತ್ತಿಲ್ಲ. ಬೆಳಗ್ಗೆ ತನಕ ಕೊಡ್ತಾನೇ ಇರಿ ನೋಡೋಣ, ಮಧ್ಯರಾತ್ರಿಲಾದರೂ ಆಗ್ಬೋದು, ಇಲ್ಲ ಬೆಳಗ್ಗೆ ಆದರೂ ಆಗ್ಬೋದು ಅಂತ ಹೇಳಿದ್ದಾರೆ. ವೆಯ್ಟ್ ಮಾಡಬೇಕು. ಆಲ್ರೆಡಿ ನಿದ್ದೆ ಬರ್ತಿದೆ, ವೆಯ್ಟ್ ಮಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ನೋಡೋಣ ಯಾವಾಗ ಆಗುತ್ತೆ. ಗೈಸ್, ಇನ್ನೂ ಡೆಲಿವರಿನೇ ಆಗಿಲ್ಲ, ನಿನ್ನೆ ಬಿಟ್ಟಿದ್ದು. ಇವಾಗ ಸ್ವಲ್ಪ ಮಗು ನೀರು ಕುಡಿದ್ಬಿಟ್ಟಿದೆ, ಹಂಗೆ ಹಂಗೆ ಅಂತ ಹೇಳ್ತಿದ್ದಾರೆ. ನಮಗೂ ಒಂದು ಸ್ವಲ್ಪ ಹೆದರಿಕೆ ಆಗ್ತಿದೆ. ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ, ನಮ್ಮ ಅಮ್ಮನ ಮಾತ್ರ ಬಿಟ್ಟಿದ್ದಾರೆ. ನಾವೆಲ್ಲ ನೋಡಿ ಇನ್ನು ಆಚೆ ಕಡೆನೇ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಎರಡು ಅವರ್ ಆದಮೇಲೆ ಯಾವುದು ಕನ್ಫರ್ಮ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲೇ ವೆಯ್ಟ್ ಮಾಡ್ತಿದ್ದೀವಿ. ಎರಡು ಅವರ್ ಆದಮೇಲೆ ಹಂಗಾಗಲಿಲ್ಲ ಅಂದರೆ ಆಪ್ರೇಷನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಏನು ಮಾಡ್ತಾರೆ ಅಂತ ವೆಯ್ಟ್ ಮಾಡಿ ನೋಡ್ಬೇಕು, ಆಮೇಲೆ ಗೊತ್ತಾಗುತ್ತೆ. ಮಿಕ್ಕಿದ್ದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಗೈಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪಾಪು ಆದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನಾಯಿತು ಏನು ಅಂತ ಹೇಳ್ಬಿಟ್ಟು. Love you all, take care. ಹೀಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಏನು ಪಾಪು ಹೋಗ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ ಆಯಿತಾ. ದೇವರಲ್ಲಿ ಕೇಳ್ಕೊತಾ ಇದ್ದೀನಿ ಇಬ್ಬರು ಸೇಫಾಗಿ ಚೆನ್ನಾಗಾಗಲಿ ಅಂತ. ಅದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇದೆ, ವ್ಲಾಗ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ನೆಕ್ಸ್ಟು ಎಲ್ಲ ಚೆನ್ನಾಗಿ ಆದಮೇಲೆ ನಾನು ವ್ಲಾಗ್ ಮಾಡಿ ತೋರಿಸ್ತೀನಿ ಡೆಲಿವರಿ ಮೂಮೆಂಟ್ಸ್ನೆಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ಗೈಸ್. ಓಕೆನಾ? Thank you guys. Finally ಪಾಪು ಆಯಿತು, ಟೂ ಡೇಸ್ ಆಯಿತು ಇವತ್ತಿಗೆ. ನಾಳೆ ಮನೆಗೆ ಕರ್ಕೊಂಡು ಹೋಗ್ತೀವಿ. ಈಗ ಅಪ್ಪು ನಾನು ಇಬ್ಬರು ನೋಡ್ಕೊತಾ ಇದ್ದೀವಿ. ಪಾಪು ನಿದ್ದೆ ಮಾಡ್ತಾ ಇದ್ದಾನೆ. ಪಾಪು ಹೆಂಗಿದ್ದಾನೆ ಅಂತ ಸದ್ಯಕ್ಕೆ ತೋರಿಸಲ್ಲ, ಸ್ವಲ್ಪ ಒನ್ ಮಂತ್ ಆದಮೇಲೆ ತೋರಿಸ್ತೀನಿ ಪಾಪುನ. ಒನ್ ಮಂತ್ವರೆಗೂ ತೋರಿಸಲ್ಲ, ಸಹನ ಮಾತ್ರ ತೋರಿಸ್ತೀನಿ. ಪಿಂಕಿ ಪಿಂಕಿ ಪಾಂಕಿ ನಮ್ಮಪ್ಪು ಡಾಂಕಿ. ನೋಡಿ ಗೈಸ್, ಆಸ್ಪತ್ರೆ ಫುಲ್ಲು ಓಡಾಡ್ತಾವನೆ, ನಂದೇ ಅನ್ಕೊಂಡು ತೀಟ ಮಾಡ್ತಾವನೆ, ಎಲ್ಲರಿಗೂ ಟಾರ್ಚರ್ ಇಕ್ತವನೆ, ಒಂದ್ ಕಡೆ ಇರ್ತಾ ಇಲ್ಲ. ನೋಡಿ ಇಲ್ಲಿ ಅಪ್ಪು ಅಪ್ಪು ಅಪ್ಪು, ಹೋಗು ಹೋಗು, ಎಲ್ಲ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ, ಹೋಗು. ಸೂಜಿ ಹಾಕ್ತಾರೆ ಹೋಗು ಡಾಕ್ಟ್ರು. ನೋಡಿ ಇಲ್ಲಿ ಸೂಜಿ ಕೊಡ್ತಾರೆ, ಸೂಜಿ, ಹೋಗು ಹೋಗು. ಹೇಗೋ ದೇವ್ರ ದಯದಿಂದ ಇಬ್ರು ಅಮ್ಮ ಮಗು ಇಬ್ಬರು ಸೇಫ್ ಆಗಿದ್ದಾರೆ ಗೈಸ್. ನಾರ್ಮಲ್ ಡೆಲಿವರಿ ಆಯಿತು, ಇಬ್ಬರು ಆರೋಗ್ಯವಾಗಿದ್ದಾರೆ. ದೇವ್ರಿಗೆ ಈ ಮುಖಾಂತರ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಪ್ಪು, ಏ ಅಪ್ಪು, ಎಲ್ಲೋದೆ? ನೋಡಿ ಹೆಂಗ್ ನೋಡ್ತಾವನೆ ಕಳ್ಳಂತ, ಬೆಡ್ಡಿಂದ ಹೊಸ್ಕೊಂಬಿಟ್ಟವನೆ ಗೈಸ್. ತೋರಿಸ್ತೀನಿ. ಅಪ್ಪು ಎಲ್ಲಿ ಬಚ್ಚಿಕತ್ತಾ ಇದ್ದಿದ್ದೆ ಅಪ್ಪು? ಅಲ್ಲಿ ಅಪ್ಪು, ಎಲ್ಲಿ ಅಪ್ಪು? ಕಳ್ಳ ನೋಡ್ತಾನೆ, ಕಳ್ಳ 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 ಕಳ್ಳ.
ಹಾಸ್ಪಿಟ್ಲೊಂದಿಗೆ ವಾರ್ಡ್ ಹೆಂಗಿದೆ ಅಂತ ತೋರಿಸ್ತೀನಿ. ಫುಲ್ಲು ನೀಟಾಗಿದೆ ಹಾಸ್ಪಿಟ್ಲೆಲ್ಲ, ಚೆನ್ನಾಗೇ ಇದೆ, ನೀಟಾಗಿ. ಪ್ರೈವೇಟ್ ಹಾಸ್ಪಿಟ್ಲ್ ಥರನೇ ಇರುತ್ತೆ. ಇಲ್ಲೆಲ್ಲ ಫುಲ್ ಖಾಲಿ ಇದೆ. ನಮ್ಮಪ್ಪು ಹುಟ್ಟಿದಾಗ ಲಾಸ್ಟಲ್ಲಿ ಇದ್ದಿತ್ತು ಲಾಸ್ಟ್ ಬೆಡ್ಡು, ಇವಾಗ ಖಾಲಿ ಇದೆ.